ಮಟನ್ ಚಿಕನ್ನು ಸಹ ಮರೆಸುವಷ್ಟು ರುಚಿಯಾಗಿ ಹಿತಿಕಿದ ಅವರೇಬೇಳೆ ಸಾರು ಹಳ್ಳಿ ಸ್ಟೈಲಲ್ಲಿ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನಮ್ಮ ಕಡೆ ಇದನ್ನು ನೀರು ದೋಸೆಗೆ ಹೆಚ್ಚಾಗಿ ಮಾಡ್ತಾ ಇರ್ತೀವಿ. ಇದು ಚಪಾತಿ, ರೈಸು, ರೋಟಿ, ರಾಗಿ ಮುದ್ದೆಗೂ ಸಹ ಅದ್ಭುತವಾಗಿರುತ್ತೆ. ಅವರೆಕಾಯಿ ಸೀಸನ್ನು ಮುಗಿಯುವಷ್ಟರಲ್ಲಿ ಒಂದ್ಸತಿ ಟ್ರೈ ಮಾಡಿ ನೋಡಿ, ಖಂಡಿತ ನಿಮಗೂ ಸಹ ಇಷ್ಟ ಆಗುತ್ತೆ. ಇದಕ್ಕಾಗಿ ಅರ್ಧ ಕೆಜಿ ಅವರೆಕಾಯಿ ತೊಗೊಂಡಿದ್ದೀನಿ. ಬೀಜ ಎಲ್ಲ ಈ ರೀತಿ ಬಿಡಿಸಿ ಒಂದು ಬೌಲಲ್ಲಿ ಹಾಕಿ ನೀರು ಹಾಕಿ ಒಂದು 3 ಅವರ್ಸ್ ನೆನೆ ಹಾಕಬೇಕು. ನಾನು ಬಿಸಿ ನೀರು ಹಾಕಿ ನೆನೆ ಹಾಕಿದ್ದೆ, 1 ಅವರ್ಗೆ ನೆಂದ್ಬಿಟ್ಟಿದೆ. ಈಗ ಇದನ್ನು ಒಂದು ಬೀಜ ತಗೊಂಡು ಈ ರೀತಿ ಪ್ರೆಸ್ ಮಾಡಿದ್ರೆ ಬೀಜ ಸಪ್ರೇಟು ಸಿಪ್ಪೆ ಸಪ್ರೇಟ್ ಆಗುತ್ತೆ. ಇದರಲ್ಲಿ ಸಿಪ್ಪೆ ಬಿಸಾಕಿ ಬೀಜ ಮಾತ್ರ ಈ ರೀತಿ ತಗೋಬೇಕು. ಈ ಅವರೆಬೇಳೆ ಸಾರು ಮಾಡೋದಕ್ಕೆ ಒಂದು ಮಸಾಲ ಪ್ರಿಪೇರ್ ಮಾಡೋಣ. ಅದಕ್ಕಾಗಿ ಒಂದು ಮಿಕ್ಸಿ ಜಾರಲ್ಲಿ 5 ಲವಂಗ, 1.5 ಇಂಚು ಚಕ್ಕೆ, 3/4 ಕಪ್ಪಷ್ಟು ಹಸಿ ತೆಂಗಿನಕಾಯಿ ತುರಿದಿರೋದು, ಒಂದು ಗೆಡ್ಡೆ ಬೆಳ್ಳುಳ್ಳಿ ಹಾಕಿ ನುಣ್ಣಗೆ ಗ್ರೈಂಡ್ ಮಾಡ್ಕೊಳ್ಳಿ, ನೀರು ಹಾಕಬಾರ್ದು. ಈಗ ಒಂದು ಟೊಮೆಟೊ, 2 ಸ್ಪೂನು ಖಾರದ ಪುಡಿ, 1/4 ಸ್ಪೂನು ಅರಿಶಿಣ ಪುಡಿ, 2 ಸ್ಪೂನು ಕೊತ್ತಂಬರಿ ಪೌಡರು, ಅರ್ಧ ಕಪ್ಪಷ್ಟು ನೀರು ಹಾಕಿ ನುಣ್ಣಗೆ ರುಬ್ಕೊಳ್ಳಿ. ಈಗ ಗ್ಯಾಸ್ ಮೇಲೆ ಒಂದು ಕುಕ್ಕರ್ ಇಟ್ಕೊಂಡು 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಬಿಸಿ ಆದಮೇಲೆ 1 ಸ್ಪೂನು ಸಾಸಿವೆ ಜೀರಿಗೆ ಹಾಕಿ, ಒಂದು ಈರುಳ್ಳಿ, 2 ಒಣಮೆಣಸಿನ್ಕಾಯಿ, ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕಿ ಇದನ್ನು ಫ್ರೈ ಮಾಡ್ಕೊಳ್ಳಿ. ಈರುಳ್ಳಿ ಎಲ್ಲ ಈ ರೀತಿ ಫ್ರೈ ಆದಮೇಲೆ ಹಿತಿಕಿದ ಅವರೇ ಬೇಳೆನ ಹಾಕಿ. ಇದು ಹಾಕಿ ಆದಮೇಲೆ ಹೈ ಫ್ಲೇಮಲ್ಲಿ ಒಂದು 2 ನಿಮಿಷ ಫ್ರೈ ಮಾಡ್ಕೊಳ್ಳಿ. ಒಗ್ಗರಣೆಯಲ್ಲಿ ಸ್ವಲ್ಪ ಹೊತ್ತು ಇದನ್ನು ಫ್ರೈ ಮಾಡೋದ್ರಿಂದ ಸಾರಿನ ರುಚಿ ಜಾಸ್ತಿ ಆಗುತ್ತೆ. ಆನಂತರ ಇದರಲ್ಲಿ ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡುವಂತಹ ಮಸಾಲ ಪೇಸ್ಟನ್ನು ಹಾಕಿ ಮಿಕ್ಸಿ ತೊಳೆದಿರುವಂತಹ ನೀರು ಒಂದು ಅರ್ಧ ಗ್ಲಾಸಷ್ಟು, ಹಾಗೆ ಮತ್ತೆ ಒಂದು ಗ್ಲಾಸಷ್ಟು ನೀರು, ಟೋಟಲ್ 1.5 ಗ್ಲಾಸಷ್ಟು ನೀರು ಹಾಕಿದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಈಗ ಮಿಕ್ಸ್ ಮಾಡಿ ಚೆನ್ನಾಗೆ. ಇದು ಕುದಿಯೋದಕ್ಕೆ ಸ್ಟಾರ್ಟ್ ಆದಮೇಲೆ ಮುಚ್ಚಳ ಮುಚ್ಚಿ 2 ವಿಸಿಲ್ ಹಾಕ್ಸ್ಕೊಂಡಿದ್ದೀನಿ ನಾನು. 2 ವಿಸಿಲ್ ಹಾಕ್ಸ್ಕೊಂಡ್ರೆ ಕರೆಕ್ಟಾಗಿ ಹದವಾಗಿ ಬೇಯುತ್ತೆ. ಜಾಸ್ತಿ ವಿಸಿಲ್ ಹಾಕ್ಸ್ಕೊಂಡ್ರೆ ನುಣ್ಣಗೆ ಬೆಂದ್ಬಿಡುತ್ತೆ, ಬೇಳೆ ತಿನ್ನೋದಕ್ಕೂ ಸಹ ಸಿಗೋದಿಲ್ಲ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡಿ. ಅವರೇ ಬೇಳೆ ಕಾಳು ಸಹ ಕರೆಕ್ಟಾಗಿ ಬೆಂದಿದೆ ನೋಡಿ. ಸಾರಿನ ಹದ ಕೂಡ ಪರ್ಫೆಕ್ಟಾಗಿದೆ. ಈ ರೀತಿ ಇದ್ದರೆ ಯಾವುದಕ್ಕಾದರೂ ಸೂಟ್ ಆಗುತ್ತೆ. ಇದು ತಣ್ಣಗಾದ್ಮೇಲೆ ಇನ್ನೂ ಸ್ವಲ್ಪ ಗಟ್ಟಿ ಆಗುತ್ತೆ ಸಾರು. ಆದ್ದರಿಂದ ನೀರು ಹಾಕಬೇಕಾದ್ರೇ ನಿಮಗೆ ಯಾವ ಹದ ಇರಬೇಕು ನೋಡಿಕೊಂಡು ನೀರನ್ನು ಆ್ಯಡ್ ಮಾಡಿ. ಪರ್ಫೆಕ್ಟ್ ಕನ್ಸಿಸ್ಟೆನ್ಸಿ ಇದು. ಇದು ರಾಗಿ ಮುದ್ದೆ ಜೊತೆಗೂ ಸಹ ತುಂಬ ರುಚಿಯಾಗಿರುತ್ತೆ. ರಾಗಿ ಮುದ್ದೆ ರೈಸ್ಗೆ ಸೂಪರ್ ಕಾಂಬಿನೇಷನ್ನು. ರಾಗಿ ಮುದ್ದೆಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಈ ಸಾರು ಹಾಕ್ಕೊಂಡು ತಿಂತಾ ಇದ್ರೆ 2-3 ಮುದ್ದೆ ಆದರೂ ಒಬ್ಬರೇ ತಿನ್ಬೋದು, ಅಷ್ಟು ರುಚಿಯಾಗಿರುತ್ತೆ ಈ ಸಾರು. ನಿಮಗೆ ಈ ರೆಸಿಪಿ ಇಷ್ಟ ಆಯಿತಾ? ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಇದೇ ರೀತಿ ಮಾಡೋದಾ ಕಾಮೆಂಟ್ ಮಾಡಿ ತಿಳಿಸಿ. ಇಂಥ ಮತ್ತಷ್ಟು ಈಸಿ ಆ್ಯಂಡ್ ಟೇಸ್ಟಿ ರೆಸಿಪೀಸ್ಗಾಗಿ spice Oota ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.